ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ ರಂಜಾನ್ ರಂಜಾನ್ ಬಗ್ಗೆ ಹದಿನೈದು ಸಾಲುಗಳ ಪುಟ್ಟ ಮಾಹಿತಿ, ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್, ರಂಜಾನ್ ಮುಸ್ಲಿಮರ ಮುಸ್ಲಿಮರ ಪವಿತ್ರ ಮಾಸವಾಗಿದೆ. ಪವಿತ್ರ ಮಾಸವಾಗಿದೆ ಅಂದ್ರೆ ಪವಿತ್ರ ತಿಂಗಳು ಅಂತ, ಮಾಸ ಅಂದ್ರೆ ಏನು? ಓಕೆ, ಪವಿತ್ರ ಮಾಸವಾಗಿದೆ. ಎರಡನೇ ಪಾಯಿಂಟ್, ರಂಜಾನ್ ಇಸ್ಲಾಂ ಕ್ಯಾಲೆಂಡರ್ನಲ್ಲಿ, ಹಿಂದೂ ಕ್ಯಾಲೆಂಡರ್ ಹೆಂಗಿರುತ್ತದೆ, ಇಂಗ್ಲಿಷ್ ಕ್ಯಾಲೆಂಡರ್ ಹೆಂಗಿರುತ್ತದೆ, ಹಾಗೆ ರೀತಿ ಮುಸ್ಲಿಮಾನ್ ಕ್ಯಾಲೆಂಡರ್ ಇರ್ತದೆ. ಓಕೆನಾ, ಇಸ್ಲಾಂ ಕ್ಯಾಲೆಂಡರ್ ಇರ್ತದೆ. ಓಕೆ, ರಂಜಾನ್ ಇಸ್ಲಾಂ ಕ್ಯಾಲೆಂಡರ್ನಲ್ಲಿ ವರ್ಷದ ಒಂಬತ್ತನೇ ತಿಂಗಳವರೆಗಿದು. ಓಕೆನಾ, ವರ್ಷದ ಒಂಬತ್ತನೇ ತಿಂಗಳು. ಮೂರನೇ ಪಾಯಿಂಟ್, ಈ ಮಾಸದಲ್ಲಿ ಈ ಮಾಸದಲ್ಲಿ ಮುಸ್ಲಿಮರು ಮುಸ್ಲಿಮರು ದಿನವಿಡೀ ಉಪವಾಸ. ಉಪವಾಸ ಅಂದ್ರೆ ಅವ್ರು ರೋಜಾ ಅಂತ ಕರೀತಾರೆ. ಓಕೆನಾ, ರೋಜಾ ಅಂತೇಳಿ ನಿಮಗೆ ಬ್ರಾಕೆಟ್ನಲ್ಲಿ ಬರುತ್ತೆ, ನಿಮಗೆ ಕನ್ಫ್ಯೂಸ್ ಇರಲ್ಲ. ಓಕೆ, ಈ ಮಾಸದಲ್ಲಿ ಮುಸ್ಲಿಮರು ದಿನವಿಡೀ ಉಪವಾಸ ಇರುತ್ತಾರೆ. ಓಕೆನಾ. ನಾಲ್ಕನೇ ಪಾಯಿಂಟ್, ಉಪವಾಸದ ಸಮಯದಲ್ಲಿ ಉಪವಾಸದ ಸಮಯದಲ್ಲಿ ಅವರು ನೀರು ಮತ್ತು ಆಹಾರ ಸೇವಿಸುವುದಿಲ್ಲ. ಯಾವುದೇ ರೀತಿಯಂತ ನೀರು ಮತ್ತು ತಿನ್ನೋ ಪದಾರ್ಥ, ಆಹಾರ ಯಾವುದು ಇವರು ಸೇವಿಸುವುದಿಲ್ಲ, ತಿನ್ನೋದಿಲ್ಲ ಅಂತಕ್ಕಂಥದ್ದು. ಓಕೆ, ಉಪವಾಸದ ಸಮಯದಲ್ಲಿ ಅವರು ನೀರು ಮತ್ತು ಆಹಾರವನ್ನು ಸೇವಿಸುವುದಿಲ್ಲ. ಯಾವಾಗ ಸೇವಿಸ್ತಾರೆ, ಯಾವಾಗ ತಿಂತಾರೆ ಅಂತಂದ್ರೆ ಏನ ಐದನೇ ಪಾಯಿಂಟ್ ನೋಡಿ, ಬೆಳಗಿನ ಸೂರ್ಯೋದಯಕ್ಕೂ ಮೊದಲು. ಸೂರ್ಯೋದಯ ಆಗೋದ್ ಮೊದಲು ಏನ್ ಮಾಡ್ತಾರೆ ಅಂದ್ರೆ ಸುಹೂರ್. ಸುಹೂರ್ ಅಂದ್ರೆ ಏನ ಅವಾಗ, ಸುಹೂರ್ ಅಂದ್ರೆ ಆಹಾರ, ಅವಾಗ ಅವಾಗ ಸೇವನೆ ಮಾಡ್ತಾರೆ. ಸೂರ್ಯೋದಯಕ್ಕೂ ಮೊದಲು ಸೇವನೆ ಮಾಡ್ತಕ್ಕಂಥ ಆಹಾರಕ್ಕೆ ನಾವು ಸುಹೂರ್ ಅಂತ ಕರಿತೇವೆ. ಓಕೆ, ಬೆಳಗಿನ ಸೂರ್ಯೋದಯಕ್ಕೆ ಮೊದಲು ಸುಹೂರ್ ಸೇವಿಸುತ್ತಾರೆ. ಅದಾದ ನಂತರ ಆರನೇ ಪಾಯಿಂಟ್ ನೋಡಿ, ಸಂಜೆ ಸೂರ್ಯಾಸ್ತದ ನಂತರ ಇಫ್ತಾರ್ ಅಂತ ಕರಿತೇವೆ. ಸೂರ್ಯಾಸ್ತದ ನಂತರ ಊಟ ಸೇವನೆ ಮಾಡ್ತಾರೆ, ಊಟ ಮಾಡ್ತಾರೆ, ಅದಕ್ಕ ಇಫ್ತಾರ್ ಅಂತ ಕರಿತೇವೆ. ಇಫ್ತಾರ್ ಅಂದ್ರೆ ಆಹಾರ, ಅದಾದ ನಂತರ ಸೇವನೆ ಮಾಡ್ತಾರೆ ಅಂತಕ್ಕಂಥದ್ದು. ಇಫ್ತಾರ್ ಸೇವಿಸುತ್ತಾರೆ. ಸಂಜೆ ಸೂರ್ಯಾಸ್ತದ ನಂತರ ಇಫ್ತಾರ್ ಸೇವಿಸುತ್ತಾರೆ. ಹಗಲಲ್ಲಿ ಏನಿರ್ತಾರೆ? ಉಪವಾಸ ಇರ್ತಾರೆ. ಸೂರ್ಯೋದಯಕ್ಕೂ ಮೊದಲು ತಿಂತಾರೆ, ಸೂರ್ಯಾಸ್ತದ ನಂತರ ಸೇವನೆ ಮಾಡ್ತಾರೆ. ಏಳನೇ ಪಾಯಿಂಟ್ ನೋಡಿ, ಹಾಗೆ ಸೂರ್ಯಾಸ್ತದ ನಂತರ ಇಫ್ತಾರ್ಗೆ ಏನು ಆಹಾರ ಫಸ್ಟ್ ಹೆಂಗ ಇದ್ ಮಾಡ್ತಾರೆ ಅಂದ್ರೆ ಏನ, ಖರ್ಜೂರ ಮತ್ತು ನೀರಿನ ಸೇವನೆಯಿಂದ ಇಫ್ತಾರ್ ಪ್ರಾರಂಭಿಸುತ್ತಾರೆ. ನೋಡಿ, ಉಪವಾಸ ಸಾಯಂಕಾಲ ನಿಲ್ಲುತ್ತಾರ, ಫಸ್ಟ್ ಒಂದೇ ಸರಿ ಆಹಾರ ತೆಗೆಯೋಲ್ಲ, ಖರ್ಜೂರವನ್ನು ಮತ್ತು ನೀರಿನ ಸೇವನೆಯನ್ನು ಮಾಡ್ತಾರೆ. ಓಕೆ, ಖರ್ಜೂರ ಮತ್ತು ನೀರಿನ ಸೇವನೆಯಿಂದ ಇಫ್ತಾರ್ ಪ್ರಾರಂಭಿಸ್ತಾರೆ. ಎಂಟನೇ ಪಾಯಿಂಟ್, ಈ ತಿಂಗಳು, ಈ ಒಂಬತ್ತನೇ ತಿಂಗಳು ಹೌದಿಲ್ಲ ಇವರಿಗೆ, ಈ ತಿಂಗಳು ಪ್ರಾರ್ಥನೆ, ಧ್ಯಾನ ಮತ್ತು ದಾನ ನೀಡಲು ದಾನ ನೀಡಲು ಪ್ರಾರಂಭಿಸುವರು. ಈ ತಿಂಗಳು ಬಹಳ ಮುಸ್ಲಿಮಾನರು ಪ್ರಾರ್ಥನೆ, ಧ್ಯಾನ, ದಾನ ಕೂಡ ಮಾಡ್ತಾರಂತೆ. ಓಕೆ, ಒಂಬತ್ತನೇ ಪಾಯಿಂಟ್ ನೋಡಿ, ಮುಸ್ಲಿಮರು ಈ ತಿಂಗಳಲ್ಲಿ ಈ ತಿಂಗಳಲ್ಲಿ ಹೆಚ್ಚು ನಮಾಜ್ ಮತ್ತು ನಮಾಜ್ ನಮಾಜ್ ಮತ್ತು ಕುರಾನ್ ಪಠಣ ಮಾಡುತ್ತಾರೆ. ಮುಸ್ಲಿಮರು ಈ ತಿಂಗಳು ಹೆಚ್ಚು ನಮಾಜ್ ಮತ್ತು ಕುರಾನ್ ಪಠಣ ಮಾಡುತ್ತಾರೆ. ಓಕೆ, ನಮಾಜ್ ಮಾಡ್ತಾರೆ ಮತ್ತು ಕುರಾನ್ನ ಬಹಳ ಓದ್ತಾರೆ ಈ ತಿಂಗಳು. ಹತ್ತನೇ ಪಾಯಿಂಟ್, ಇದು ಆತ್ಮಶುದ್ಧಿ ಮತ್ತು ಸಹನಶೀಲತೆಯ ಸಂಕೇತವಾಗಿದೆ. ಆತ್ಮಶುದ್ಧಿ ಮತ್ತು ಸಹನಶೀಲತೆಯ ಸಂಕೇತವಾಗಿದೆ ರಂಜಾನ್ ಅಂತಕ್ಕಂಥದ್ದು. ಹನ್ನೊಂದನೇ ಪಾಯಿಂಟ್ ನೋಡಿ, ಹನ್ನೊಂದನೇ ಪಾಯಿಂಟ್ ನೋಡಿ, ಮುಸ್ಲಿಮರು ಬಡವರಿಗೆ ಆಹಾರ ಮತ್ತು ಹಣವನ್ನು ದಾನ ಮಾಡುವರು ಮಾಡುವರು. ಓಕೆ, ಆ ಅಂತ ಹನ್ನೆರಡನೇ ಪಾಯಿಂಟ್ ನೋಡಿ, ರಂಜಾನ್ ಅಂತ್ಯವಾದ ಮೇಲೆ ಅಂತ್ಯವಾದ ಮೇಲೆ ಈದುಲ್ ಫಿತರ್ ಈದುಲ್ ಫಿತರ್ ಹಬ್ಬವನ್ನು ಆಚರಿಸುತ್ತಾರೆ. ಓಕೆನಾ? ಅದಾದ ನಂತರ ಹದಿಮೂರನೇ ಪಾಯಿಂಟ್ ನೋಡಿ, ಈದ್ ದಿನ ಅಂದ್ರೆ ಹಬ್ಬದ ದಿನ ಅಂತಾರೆ. ಈದ್ ದಿನ ಈದ್ ದಿನ ಮುಸ್ಲಿಮರು ಹೊಸ ಬಟ್ಟೆ ತೊಟ್ಟು ಮಸೀದಿಗೆ ಹೋಗಿ ಮಸೀದಿಗೆ ಹೋಗಿ ಪ್ರಾರ್ಥಿಸುತ್ತಾರೆ ಪ್ರಾರ್ಥಿಸುತ್ತಾರೆ. ಅನಂತರ ಹದಿನಾಲ್ಕನೇ, ಅವರು ತಮ್ಮ ಕುಟುಂಬ ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸ್ನೇಹಿತರೊಂದಿಗೆ ಸಿಹಿ ತಿಂಡಿಗಳನ್ನು ಹಂಚಿಕೊಳ್ಳುತ್ತಾರೆ ಸಿಹಿ ತಿಂಡಿಗಳನ್ನು ಹಂಚಿಕೊಳ್ಳುತ್ತಾರೆ. ಮತ್ತು ನೋಡಿ, ಹಬ್ಬದ ದಿವಸ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಿಹಿ ತಿಂಡಿಗಳನ್ನು ಹಂಚಿಕೊಳ್ಳುತ್ತಾರೆ. ಹದಿನೈದನೇ ಪಾಯಿಂಟ್ ಇಡಿ, ಕೊನೆಯ ಪಾಯಿಂಟು, ರಂಜಾನ್ ಪ್ರೀತಿ, ಕರುಣೆಯ ಮತ್ತು ಶಾಂತಿಯ ಮಹತ್ವವನ್ನು ಶಾಂತಿಯ ಮಹತ್ವವನ್ನು ಒತ್ತಿ ಹೇಳುತ್ತದೆ ಒತ್ತಿ ಹೇಳುತ್ತದೆ. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.